Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನೀವು ಕೂಡ ನನ್ನಷ್ಟು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾವಿಲ್ಲಿ One day trip ಅಂತ ಹೊರಗಡೆ ಹೋಗ್ತಾ ಇದೀವಿ ಮೈಸೂರು ಕಡೆಗೆ. ಸೊ ಎಲ್ಲೆಲ್ಲ ಹೋಗ್ತಾ ಇದೀವಿ ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ನಮ್ಮ ಮನೆಯವ್ರು ಎಲ್ಲೆಲ್ಲ ಹೋಗ್ತಾರೆ ಅಲ್ಲೆಲ್ಲಿ ಹಿಂದಿಂದೆ ಹಿಂದಿಂದೆ ಹೋಗ್ತಾ ಇದೀವಿ. ಸೊ ಹೋಗ್ತಾ ಹೋಗ್ತಾ ಎಲ್ಲೆಲ್ಲ ಹೋಗ್ತೀವಲ್ಲ ಎಲ್ಲ ಪ್ಲೇಸ್ ಹೆಸರು ಕೂಡ ಹೇಳ್ತೀನಿ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಿಮ್ಗೆ ತರಿಸ್ಕೊಡ್ತೀನಿ. ಬರ್ರಿ ಮಗಳೇ. ಹಾಯ್ ಬಿಡು.
ಹಾಯ್.
ನಾವೆಲ್ಲಿ ಹೋಗ್ತೀವಿ ಈಗ?
ಇರೋದು
ಹೇಳು.
ಗೊತ್ತಿಲ್ಲ ನಂಗೆ.
ಅವನಿಗೂ ಗೊತ್ತಿಲ್ಲ. ಸೊ ನನಗೂ ಸರಿಯಾಗಿ ಗೊತ್ತಿಲ್ಲ, ನನ್ನ ಮಗನಿಗೂ ಸರಿಯಾಗಿ ಗೊತ್ತಿಲ್ಲ. ಸೊ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲೆಲ್ಲ. ಒನ್ ಡೇ ಫುಲ್ ಟ್ರಿಪ್ ಇವತ್ತು. ಸೊ ಹೋಗ್ಬಿಟ್ಟು ಫುಲ್ ಎಂಜಾಯ್ ಮಾಡ್ತೀವಿ. ಗೊತ್ತಾ ಏನೇನ್ ಮಾಡ್ತೀವಿ ನಾವು? ಮಮ್ಮು ತಿನ್ಕೋತೀವಿ. ಶಾರುಖ್ ಮಾತ್ರ ಮಮ್ಮು ಇಲ್ಲ.
ನಂಗೆ ದೋಸೆ ಇದೆ.
ದೋಸೆ ಆಯ್ತಾ?
ಹಾ,
ನೀ ಏನ್ ತಿನ್ಕೋತೀಯ ಅಲ್ವಾ ಹೊರಗೆ?
ಒಳಗೆ ದೋಸೆ ತಿನ್ಕೊತೀನಿ.
ದೋಸೆ ತಿನ್ಕೋತಾನೆ ಅಂತ. ಯಾಕೆ ಬರ್ಗರ್ ಬಿಟ್ಟಾ?
ಬೈಕಲ್ಲ ದೋಸೆನೂ ತಿನ್ಕೊಂಡೆ, ಬೈಕಲ್ಲ ತಿನ್ಕೊತೀನಿ.
ನಿನ್ಗೇನ್ ಇಷ್ಟ ತುಂಬಾ?
ಎಲ್ಲ ಇಷ್ಟ.
ಓ, ಅವನಿಗೆಲ್ಲ ಇಷ್ಟ. ಸೊ ಅವ್ನು ಎಷ್ಟು ತಿಂತಾನೆ ಏನ್ ತಿಂತಾನೆ ಅಂತ ಸಣ್ಣ ನೋಡೋಣ.
ಬಾಯ್. ತಿಂತೀನಿ.
ಈಗ ಅಂತ ನಾವಿಲ್ಲಿ ಪೆಟ್ರೋಲ್ ಪಂಪ್ ಹತ್ರ ಬಂದು ನಿಂತ್ಕೊಂಡ್ವಿ ಒಂದ್ 5 ನಿಮಿಷ. ಸೊ ನನ್ನ ಮಗ ತುಂಬಾ ಕಾಡ್ತಾ ಇದ್ದ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇಲ್ಲೊಂದು ಮೈಸೂರು ರೋಡ್ ಹತ್ರ falls ಇದೆ ಅಂತೆ. ಸೊ ಈ falls ನ ನೋಡ್ಕೊಳ್ಳೋಣ ಫಸ್ಟ್ ಅಂತ falls ಬರ್ತಾ ಇದ್ವಿ. ಸೊ falls ಬರೋದಕ್ಕಿಂತ ಮುಂಚೆ ನಾವು ಪೆಟ್ರೋಲ್ ಹಾಕಿಸ್ಕೋಬೇಕಾಗಿತ್ತು. ಮನೆಯಿಂದ ಬರುವಾಗ ಪೆಟ್ರೋಲ್ ನೆನಪಿರ್ಲಿಲ್ಲ. ಸೊ ಹಾಗೆ ಮಾತಿನಲ್ಲಿ ಬಂದ್ವಿ. ಸೊ ಅದು ಬೆಳಗ್ಗೆ ಎದ್ಬಿಟ್ಟು ಕೆಲಸ ಪೂಜೆ ಅಂತ ಎಲ್ಲ ಮುಗಿಸ್ಕೊಂಡು ಬರೋದ್ರಲ್ಲಿ ಟೈಮ್ ಆಯ್ತಲ್ವಾ, ಅದಕ್ಕೆ ಪೆಟ್ರೋಲ್ ಹಾಕ್ಸಕ್ ಆಗ್ಲಿಲ್ಲ. ಸೊ ಇವನು ಮಾತಾಡಕ್ಕೂ ಕೊಡಲ್ಲ.
ಪಪ್ಪ ಎಲ್ಲಿಗೆ ಹೋಗ್ತಿ?
ಎಲ್ಲಿಗೆ ಹೋಗ್ಲಿ ಬಿಡು ಮಗನೇ. ನಿನ್ಗೇನ್ ಬೇಕು?
ಪಪ್ಪ.
ಯಾಕೆ ಮಮ್ಮ ಬೇಡ್ವಾ? ಹಾಗೆ ಮಾಡ್ಬಾರ್ದು ಮಗನೇ, ಸೀದಾ ಮಾತಾಡ್ಬೇಕು. ತೀಟೆ ಸುಬ್ಬ, ನಿನ್ಗೆ ಏನು ತಿನ್ಸಕ್ಕೆ ಊಟಕ್ಕೆ ಏನು ಕೊಡಲ್ಲ ನಾನೀಗ. ಶಾರು, ಆಕ್ಚುಲಿ ಇನ್ನೊಂದೇನಂದ್ರೆ, ಸೊ ಇವನ್ಗೆ ನಾಳೆಂದ್ರ ಸ್ಕೂಲ್ ಕಳಿಸ್ಬೇಕು. ಸ್ಕೂಲ್ಗೆ ಹೋಗ್ಬೇಕು ಇವನು. ಸ್ಕೂಲಲ್ಲಿ ಯಾವ ರೀತಿ ಏನು ಅಂತ ಏನು ಗೊತ್ತಿಲ್ಲ. ಸೊ ಇವ್ ಸಂಡೇ ಇತ್ತು, ಸೊ ಅದ್ರಗೋಸ್ಕರ ಫುಲ್ ಇವತ್ತು ಇವನ್ ಚೆನ್ನಾಗಿ ಟ್ರಿಪ್ ಓಡಿಸ್ಬಿಟ್ಟು ನಂತರ ಇವನ್ಗೆ ನಾಳೆಗೆ ಸ್ಕೂಲ್ಗೆ ಕಳಿಸ್ಬೇಕು. ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ನೀನು?
ಹಾ,
ಸ್ಕೂಲಲ್ಲಿ ಏನ್ ಮಾಡ್ತೀಯಾ?
ಕುಲಲಿ ಬೈತೀನಿ.
ಏನ್ ಬೈತೀಯಾ?
ABCD.
ಹೌದಾ? ಸ್ಕೂಲಲ್ಲಿ ಸುಮ್ ಕೂತ್ಕೋತೀಯಾ? ನೋಡಿ, ನಾನು ಸ್ಕೂಲಲ್ಲಿ ಬಿಟ್ಟು ಬರ್ತೀನಿ ನಿನ್ನ.
ಅಲ್ಲೇ ಕತ್ಕೋಬೇಕು.
ನಾನು ಕೂತ್ಕೊಳ್ಳೋಕ ನಿನ್ನ, ನಾನು ನಿನ್ನ ಬಿಟ್ಟು ಬಂದ್ಬಿಡ್ತೀನಿ.
ಇಲ್ಲ, ಅಲ್ಲೇ ಕತ್ಕೋಬೇಕು.
ಮತ್ತೆ ನಾನು ಅಲ್ಲೇ ಕೂತ್ಕೊಂಡ್ರೆ ಮಿಸ್ಸು ನನ್ಗೆ ಏಟ್ ಕೊಡ್ತಾರೆ.
ಇಟ್ಕೊಳ್ಳಲ್ಲ.
ಏಟ್ ಕೊಡಲ್ಲ ಅಂತೆ ಅವನಿಗೆ. ಸೊ ನಾನು ಸ್ಕೂಲಲ್ಲಿ ಕೂತ್ಕೋಬೇಕಂತವನೇ, ನಾಳೆ ಏನೋ ಗೊತ್ತಿಲ್ಲ. ಸೊ ಈಗ ಫ್ರೀ KG ಇವನು. ನಾಳೆಯಿಂದ ಸ್ಕೂಲ್ಗೆ ಹೋಗ್ತಾನೆ ನಮ್ಮ ಶಾರು. ಇಲ್ಲಿ ಕೂಡ ಚೆನ್ನಾಗಿ. ಸೊ ಈ ಕಡೆ ನೀರಿದೆ. ಸೊ ನೋಡ್ತಾ ಇರ್ಬೋದು. ಸೊ ಕೆಳಕಿದೆ ಡೌನ್ ಇದು, ನಾನು ಕೆಳಗಿಲ್ಲ. ಸೊ ನಾ ಎದ್ ನಿಂತ್ಕೊಂಡು ನೋಡ್ಬಿಟ್ಟು ನನ್ನ ಮಗ ಕೊಯ್ನ್ ಕೊಯ್ನ್ ಮಾಡ್ತಾ ಇದ್ದ. ಸೊ ಇವನು ಕೂಡ ಎದ್ ನಿಂತ್ಕೊಂಡು ಅವನೀಗ ಕಾಣ್ತಾ ಇಲ್ಲ. ಸೊ ನಾನಿಲ್ಲ ಅನ್ಕೊಂಡೆ ನೀರಿದೆ falls ಇದೆ ಅಂದ್ರೆ ಆಟ ಆಡಕ್ಕೆಲ್ಲ ಬಿಡ್ತಾರೆ ಅಂದ್ಬಿಟ್ಟು. ಸೊ ಆಟ ಆಡಕ್ಕೇನಿಲ್ಲ ಇಲ್ಲಿ. ಸೊ ನೋಡಕ್ ಮಾತ್ರ. ಸೊ ಮಳೆಗೆ ಇಷ್ಟ ಆದ್ರೂ ಕೂಡ ಸ್ವಲ್ಪನೇ ನೀರಿದೆ, ಜಾಸ್ತಿ ಇಲ್ಲ.
ಸ್ವಲ್ಪ ಅದು ಬೀಳ್ತೈತೆ.
ಫುಲ್ ಬಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತಲ್ರಿ.
ಮಳೆ ಬಂದಾಗ ಅದು ಇರುತ್ತಲ್ಲ ಫುಲ್ಲು ಬ್ಲಾಕ್ ಅಲ್ಲಿಂದೆಲ್ಲ ಬರುತ್ತೆ.
ಹಾ ಹಾ ಹೌದಾ? ಮತ್ತೆ ಇಷ್ಟು ಮಳೆ ಆದ್ರೂ ಕೂಡ ಇಲ್ಲಲ್ಲ ನೀರು.
ಈಗ ಒಂದು 2-3 ಬೀಳ್ತು.
ಈ ಕಡೆ ಎಲ್ಲ ಆಗಿರ್ಬೋದಲ್ವಾ, ನಮ್ಮ ಕಡೆ ಇಲ್ಲ ಅಂದ್ರೆ. ಇನ್ನು ಇಲ್ಲಿಕ್ಕಿಂತ ಅಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಡ್ರಿ ಹೋಗೋಣ ನಡ್ರಿ.
ಸೊ ನೋಡಿ ನೀರ್ ಇಷ್ಟು ಕಾಣ್ತಿಲ್ಲ. ಸೊ ಚೆನ್ನಾಗಿದೆ. ಇದು ಇಲ್ಲಿ ಕೆಳಗಿದೆ ಅನ್ಸುತ್ತೆ ರೀ, ಕೆಳಕ್ ಹೋಗುದು ಅಯ್ಯೋರ್ನ. ಸೊ ಇಲ್ಲಿ ಕೆಳಕ್ ದಾರಿ ಇದೆ. ಸೊ ನನ್ಗೆ ಗೊತ್ತಿಲ್ಲ, ನಾ ಇಷ್ಟೇ ಅನ್ಕೊಂಡ್ಬಿಟ್ಟಿದೀನಿ. ಸೊ ಕೆಳಗಿದೆ, ಹೋಗೋಣ ಇಲ್ಲಿ ಕೂಡ. ಈಗ ಇಲ್ಲಿ ದಾರಿಗೆಲ್ಲ ಗೇಟ್ ಹಾಕವ್ರೆ, ನೋಡ್ತಾ ಇರ್ಬೋದು. ಸೊ ಹಂಗೆ ಹಿಂಗೆ ಹೋಗ್ಬೇಕು, ಬನ್ನಿ ಹಂಗೆ. ಸ್ಟೆಪ್ಸ್ ಇದೆ. ವಾವ್, ಈಗ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಇಲ್ಲಿ? ಹೇಗಿದೆ ಮಮ್ಮಿ? ಚೆನ್ನಾಗಿದ್ಯಾ? ಕೋಲ್ಡ್ ಮಮ್ಮಿ ಅದು. ಆಟಾಡ್ತೀಯಾ? ಇರಿ, ಹೋಗಿದಾರಲ್ರಿ ಜನ. ಏ ಬನ್ರಿ ಹೋಗೋಣ. ಸೊ ಅಲ್ಲೆಲ್ಲ ಕೆಳಕ್ ಹೋಗೋರೆ. ಸೊ ಟ್ರೈ ಮಾಡೋಣ ರೀ, ರೀ ಹೋಗೋಣ ರೀ ಪ್ಲೀಸ್. ಏನ್ ಬರುತ್ತೆ ಮಗನೇ? ನೀನ್ ಕೂತ್ಕೊಳ್ಳ ಮಗನೇ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿವೆ. ಸೊ ನೋಡ್ತಾ ಇರ್ಬೋದು, ಇನ್ನು ಕೆಳಕ್ ಹೋಗ್ಬೋದು. ಅಲ್ಲಿ ಜನ ಇದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡೋಣ ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ಹೋಗ್ತೀನಿ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಆಟಾಡ್ತೀಯಾ? ಬಾ ಮತ್ತೆ ಹೋಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ಕೆಳಗಿನವರೆಗೂ ಹೋಗ್ಬೋದು, ಪ್ಲೇಸ್ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಬರ್ತಾ ಇರೋದನ್ನ. ಸೊ ಆದ್ರೆ ಇದು ಹೋಗೋಕೆ ಸರಿಯಾಗಿ ನನಗೆ ಇಲ್ಲಿ ಕಲ್ಲು ಅದು ಇದು ಇದೆ, ಮಣ್ಣು. ಸೊ ಸ್ಲಿಪ್ ಆದ್ರೆ ಬೀಳ್ತೀನಿ ಅನ್ನೋ ಒಂದು ಭಯಕ್ಕೆ ಹೋಗೋಕ್ಕಾಗ್ತಿಲ್ಲ. ಸೊ ಅದ್ರೊಳಗೆ ನನ್ನ ಮಗನ ಕರ್ಕೊಂಡು ಹೋಗೋದು ತುಂಬ ಕಷ್ಟ. ಸೊ ನನ್ನ ಮಗ ಇಲ್ಲಿ ಮೇಲೆ ನಿಂತ್ಕೊಂಡು ಅವನೇ ಕಾಣ್ತಿಲ್ಲ. ಸೊ ನೋಡಿ ಸ್ಟೆಪ್ ಈ ಥರ ಇದೆ. ಸೊ ಅದ್ರಗೋಸ್ಕರ ನಾವು ಇಲ್ಲಿ ಕೆಳಕ್ಕೆ ಹೋಗ್ತಿಲ್ಲ. ಸೊ ಅಲ್ಲಿ ಜನ ಯಾವ್ರೆ ನೋಡಿ ಬರ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಬಟ್ ನಲ್ಲಿ ಕೆಳಗೆ ಹೋಗೋಕೆ ಬಟ್ಟು ಬೇಜಾರಾಗ್ತಿದೆ. ಸೊ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇದ್ದಾರೆ ಜನರು. ಸೊ ನೋಡಿ ಹೋಗ್ಬೋದು. ಸೊ ಆದ್ರೆ ಮಕ್ಕಳಿದ್ರೆ ಹೋಗೋಕೆ ಭಯ. ಸೊ ಮಕ್ಕಳಿಲ್ಲ ಅಂದ್ರೆ ಈಸಿಯಾಗಿ ನಾವು ಹೋಗ್ಬಿಟ್ಟು ಅಲ್ಲಿ ಕೆಳಗಿನವರೆಗೂ ಆಟ ಆಡ್ಕೊಂಡು ಬರ್ಬೋದು. ಸೊ ತುಂಬಾನೇ ಬೇಜಾರಾಗ್ತಾ ಇದೆ ನಂಗೆ ಅಲ್ಲಿ ಹೋಗ್ತಾ ಇಲ್ಲ ಅಂದ್ಬಿಟ್ಟು. ಸೊ ಯಾಕಂದ್ರೆ ನನ್ನ ಮಗ ಅಳ್ತಾ ಇದ್ದಾನೆ. ಸೊ ಅದಕ್ಕೆ ನಾನಿಲ್ಲಿ ಹೋಗ್ಲಿಲ್ಲ. ಸೊ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಸೊ ನನ್ನ ಮಗ ಅಲ್ಲಿ ನಿಂತ್ಕೊಂಡವನೇ. ಸೊ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಸೊ ನಾನು ನೋಡ್ರಿಲ್ಲ falls, ನಮ್ಮ ಮನೆಯವ್ರು ಕರ್ಕೊಂಡ್ಬಂದ್ರು. ಫಸ್ಟ್ ಇದಕ್ಕೆ ಬಂದಿವಲ್ಲ, ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ರಿಯಲಿ ನೋಡೋಕೆ. ವಿಡಿಯೋದಲ್ಲಿ ಯಾವ ರೀತಿ ಅನಿಸ್ತಾ ಇದೆ ನನಗೆ ಗೊತ್ತಿಲ್ಲ. ಸೊ ಜನ ಅಲ್ಲಿ ನೀರು ಬಿಡೋಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಏನಾದ್ರು ನೀವು ಬ್ಯಾಚುಲರ್ಸ್ ಇದ್ರೆ, ಸೊ ಮಕ್ಕಳಿಲ್ಲಪ್ಪ, ಚಿಕ್ಕವ್ರು ಯಾರು ಇಲ್ಲ ನಿಮ್ಮ ಜೊತೆ ಅಂದ್ರೆ, ಸೊ ನೀವು ಅಲ್ಲಿವರೆಗೂ ಹೋಗಿ ನೋಡ್ಕೊಂಡು ಬರ್ಬೋದು. ಸೊ ನಮ್ಮ ಮತ್ತೆ ಕೆಳಗೆ ಹೋಗ್ತೀನಿ ಅಂದ್ಬಿಟ್ಟು, ಸೊ ನಮ್ಮ ಮನೆಯವರು ದುಗ್ತಾ ಇದ್ದಾರೆ, ಮೇಲ್ಗೆ ಹೋಗೋಣ ನಡಿ ನಡಿ ಅಂದ್ಬಿಟ್ಟು. ಸೊ ನೀರಂದ್ರೆ ನಂಗೆ ತುಂಬ ಇಷ್ಟ. ಸೊ ಅದೇ ಮಿಸ್ ಆಯಿತು, ಕೆಳಗೆ ಹೋಗ್ಬೇಕು ಅನ್ಕೊಂಡ್ವಿ. ಸೊ ಕೆಳಗೆ ಹೋಗಕ್ಕಾಗ್ಲಿಲ್ಲ. ಸೊ ಮೇಲೆ ಹೋಗ್ತಾ ಇದೀವಿ ಈಗ. ನೆಕ್ಸ್ಟ್ ಯಾವ ಪ್ಲಾನಿಂಗ್ ಇದೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಲೂ ಗೊತ್ತಿಲ್ಲ. ಸೊ ನೋಡೋಣ. ಸೊ ಇದು ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸಾಕು ಹೋಗೋಣ. ಸೊ ಅಲ್ಲಿ ಕೆಳಗೆ ಹೋಗಿದ್ರೆ ಮಸ್ತ್ ಇತ್ತು ನೋಡ್ರಿ. ಇದೊಂದೇ ಮಿಸ್ ಆಯ್ತು ನನಗೆ. ಕೊಂಡು ಹೋಗುವಾಗ ದಾರಿಯಲ್ಲಿ ಇಲ್ಲೊಂದು ಜೋಕಾಲಿ ಆಟ ಆಡೋಣ ಅಂತ ಸ್ಟಾಪ್ ಮಾಡ್ತಾ ಇದೀವಿ. ಇಲ್ಲ ಇಲ್ರಿ. ಸೊ ಇಲ್ಲಿ ನೋಡೋಣ, ಜೋಕಾಲಿ ಆಟ ಆಡ್ಕೊಂಡು ಹೋಗೋಣ. ಸ್ಟಾಪ್ ಮಾಡ್ರಿ.
ಕ್ಲೋಸ್ ಮಾಡು. ಸೊ ಇಲ್ಲೇನಿದಾವಲ್ಲ ಇದೇ ಜೋಕಾಲಿ. ಸೊ ನೋಡ್ತಾ ಇರ್ಬೋದು. ಸೊ ಆಡೋಣ, ನೋಡೋಣ. ತಗೋತಿದ್ದೀರಾ?
ಇದೊಂದು ಖಾರ ಬೇಡ, ಬರೀ ಫೋನ್ಪೇ ಆಯ್ತಾ? ಇಲ್ಲ ಕ್ಯಾಶ್?
ಚೆನ್ನಾಗಿ ಮಾಡ್ತಿದ್ದೀರಾ? ಕೈ ಭಾರ ಆಗುತ್ತೆ. ಹಿಡ್ಕೋಬೇಕು, ಎರಡು ಕೈ, ಕೈ ಬಿಡಬಾರ್ದು, ಕೈ ಬಿಡಬಾರ್ದು. ಮತ್ತೆ ಬಿದ್ದರೆ
ಏನಾಗಲ್ಲ,
ಏನಾಗಲ್ಲ.
ಬೀಳಲ್ಲ ಕಣ. ಮಮ್ಮ ಆಡುತ್ತೆ ಬಾಯಿ.
ನೋಡಿ ಮಗನೇ, ಶರು ಇಲ್ಲಿ ನೋಡಿ. 1 2 3 ಸ್ಟಾರ್ಟ್. ಜಸ್ಟ್ ನೀ ಎರಡು ಹಿಡ್ಕೊ, ಜಾಸ್ತಿ ಹಿಡ್ಕೊ ಬೇಡ. ಇದೆರಡು ಹಿಡ್ಕೊ, ಇದು ಬೇಡ, ಇದೆರಡು ಹಿಡ್ಕೊ, ಎರಡು ಕೈ ಹಿಡ್ಕೊ, ಇಲ್ಲಿ ಕೈ ಹಿಡ್ಕೊ, ಗಟ್ಟಿಗೆ ಹಿಡ್ಕೊ, ಬಿಟ್ಟೆಗೆ ಬೀತಾ.
ಗಟ್ಟಿ ಹಿಡ್ಕೊ, ಏನಾಗಲ್ಲ. ಹಿಡ್ಕೊಲ್ಲಕ್ಕೆ ಕೈ ನೋವಾಗುತ್ತೆ, ಹಿಡ್ಕೊ.
ಓಕೆ, ಇಬ್ರು ಆಟಾಡಲ್ವಾ? ಹಿಡ್ಕೊ ಈಗ, ಹಿಡ್ಕೊ, ಗಟ್ಟಿಗೆ ಹಿಡ್ಕೊ. ಇದು ಬೇಡ ಬಾ, ಇದು ಬೇಡ. ಹಂಗೆ ಆಟ ಆಡೋಣ ನಾವು. ಗಟ್ಟಿಗೆ ಹಿಡ್ಕೊ. ಸೊ ರೋಡ್ ತುಂಬಾ ಸಣ್ಣ ಅಲ್ವಾ ಇದು? ಒಂದೇ ರೌಂಡ್, ಸಿಂಗಲ್ ರೌಂಡ್. ಈ ಸಿಂಗಲ್ ರೋಡ್ ಇದು.
ಹೋಗ್ತಾ ಇದೀವಿ ಈಗ ನಾವು.
ಎಲಿಫೆಂಟ್ ಹತ್ರ ಹೋಗೋಣ ಮಗನೀಗ. ನೋಡ್ತಾ ಇದ್ದಂಗೆ ಮಳೆ ಕೂಡ ಶುರು ಆಗ್ಬಿಡ್ತು. ಸೊ ಶುರು ಆಯಿತು ಮಳೆ ಅನ್ನೋದ್ರಲ್ಲೇ ನಿಂತು ಹೋಯಿತು. ಕೇವಲ ಎರಡೇ ಎರಡು ನಿಮಿಷ ಮಳೆ ಬಂತು ಫ್ರೆಂಡ್ಸ್. ಹಾಗೆ ನಾವಿವತ್ತು ಬಂದಿದ್ದು ಗಗನಚುಕ್ಕಿಗೆ. ಸೊ ಹೆಸರಿಗೆ ತಕ್ಕಂಗೆ ಈ falls ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡಿದ್ರಲ್ಲ. ಸೊ ನನಗಂದ್ರೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನಮ್ಮ ಮನೆಯವ್ರು ಹೇಳದೆ ಕರ್ಕೊಂಡು ಬಂದ್ರಲ್ಲ, ಇನ್ನೂ ನನಗೆ ಖುಷಿ ತಡ್ಕೊಳಕ್ಕಾಗಲಿಲ್ಲ. ಸೊ ಏನೋ ಸರ್ಪ್ರೈಸ್ ರೀತಿಯಲ್ಲಿ ಕರ್ಕೊಂಡು ಬಂದರೆ ಆ ಖುಷಿ ಸಿಗೋದೇ ಬೇರೆ. ಸೊ ನೋಡಿದ ತಕ್ಷಣ ಸೊ ನಂಗೆ ನೀರಂದರೆ ತುಂಬ ಇಷ್ಟ ಫ್ರೆಂಡ್ಸ್. ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂದರೆ Video ತುಂಬ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ನಾವು ಗಗನಚುಕ್ಕಿ ಮುಗಿಸ್ಕೊಂಡ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಹಾಗೆ ನನ್ನ ಮಗನ ಜೊತೆ ಕೂಡ ತುಂಬ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಸೊ ಪ್ರತಿಯೊಂದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡ್ದೇನೆ ಪೂರ್ತಿ ನೋಡಿದ್ದಕ್ಕೆ thank you so much. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ Video ನೋಡೋದಕ್ಕೆ thank you so much friends. Elephant ಹೋಗ್ತೀವ್ಯಾ?
ಎಲಿಫೆಂಟ್ ಹತ್ರ ಹೋಗ್ತಾ ಇದೀವಿ. ಕೊಡು ನನಗೊಂದು, ನಾ ತಿಂದೇ ಇದ್ದೀನಿ ಅಂದ್ಬಿಟ್ಟು ಮುಚ್ಚಿಡ್ತಾವನಿಗೆ ನನ್ನ ಮಗ. ಇಲ್ಲ ಇಲ್ಲ ನೋಡಿ, ಸೂಪರ್ ಆಗಿ ತಾತ ರೌಂಡ್ ಮಾಡ್ತಾವ್ರೆ. ವಾವ್ ನೋಡಿ ಫ್ರೆಂಡ್, ವಾವ್ ಇವ್ರು ಜಸ್ಟ್ ಒಂದ್ ಕಟ್ಟಿಗೆಯಿಂದ ಫುಲ್ ರೌಂಡ್ ಮಾಡ್ತಾವ್ರೆ. ಓ ತಲೆ ಸುತ್ತ ಬಂದಂಗೈತಿಲ್ರಿ. ಹಾ ಸೂಪರ್ ಆಗಿ ಮಾಡಿದ್ರು ತಾತ. Thanks ತಾತ ಎರಡ್ ಸತಿ ಮಾಡಿದ್ದಕ್ಕೆ.